ಭಾರತ ಮಾತೆಯ ಈ ಭುವಿಗೆ, ಈ ಭೂಮಿಗೆ ನಮಸ್ಕಾರ ಮಾಡಿರುವಂತ ಇತಿಹಾಸದ ಸತ್ಯವುಳ್ಳಂತ ರಾಷ್ಟ್ರ ಭಾರತ ರಾಷ್ಟ್ರ. ಇಂಥ ಭಾರತ ರಾಷ್ಟ್ರದೊಳಗೆ 28 ರಾಜ್ಯಗಳ ಮಧ್ಯದೊಳಗ ಕಂಗೊಳಿಸುವಂತ ಅಪರೂಪದ ರಾಜ್ಯ ಅದು ಕರುನಾಡಿನ ಕರ್ನಾಟಕ ರಾಜ್ಯ. ಒಬ್ಬ ಕನ್ನಡದ ಕವಿ ಬಹಳ ಚೆನ್ನಾಗಿ ಒಂದು ಮಾತನ್ನು ಬರೀತಾನೆ, ಕರುನಾಡಿದು ವೈಭವಾನ್ವಿತಂ. ಎಲ್ಲ ವೈಭವಗಳಿಂದ ಕೂಡಿರುವಂತ ನಾಡು ಯಾವುದಾದರೂ ಇದ್ರೆ ಅದು ನಾವು ನೀವು ವಾಸವಾಗಿರುವಂತ ಕರುನಾಡು, ಕನ್ನಡ ನಾಡು, ಸಿರಿನಾಡು, ಸಿರಿಗಂಧದ ನಾಡು, ಮಧುರ ಮಧುರವಾಗಿರುವಂತ ಹಾಲು ಜೇನಿನ ಸವಿರುಚಿಯಿಂದ ಕೂಡಿರುವಂತ ಕನ್ನಡ ಭಾಷೆಯ ಅಪರೂಪದ ನಾಡು ಅದು ಕನ್ನಡ ನಾಡು, ಅದು ಕರ್ನಾಟಕ. ಅದಕ್ಕಾಗಿಯೇ ರಾಷ್ಟ್ರಕವಿ ಕುವೆಂಪು ಅವರು ಕರುನಾಡಿನ ನಾಡಗೀತೆಯನ್ನ ಈ ನಾಡಿಗೆ ಸಮರ್ಪಣೆ ಮಾಡಿರುವಾಗ ಬಹಳ ಸುಂದರವಾಗಿ ಅವರು ಈ ನಾಡನ್ನ ಅತ್ಯಂತ ಶ್ರದ್ಧಾಭಕ್ತಿಯಿಂದ ಗೌರವಿಸಿ ಸ್ತುತಿ ಮಾಡಿದರು. ಜೈ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ. ಇಂತಹ ಕರ್ನಾಟಕ ಮಾತೆಯ ರಾಜಧಾನಿ ಎನಿಸಿಕೊಂಡಿರುವಂತ ಕೆಂಪೇಗೌಡರಿಂದ ಕಟ್ಟಲ್ಪಟ್ಟಿರುವಂತ ಬೆಂಗಳೂರು, ಅದರ ಮೂಲ ಹೆಸರು ಬೆಂದಕಾಳೂರು, ಅದು ಬೆಂಗಳೂರು. ಇಂಥ ಕನ್ನಡ ನಾಡಿನ ಕರ್ನಾಟಕದ ಬೆಂಗಳೂರಿನ ಅಪರೂಪವಾಗಿರುವಂಥ ಎರಡು ಭಾಗಗಳು, ಗ್ರಾಮೀಣ ಪ್ರದೇಶದಿಂದ ಕೂಡಿರುವಂಥ ಬೆಂಗಳೂರು, ಪಟ್ಟಣದಿಂದ ಕೂಡಿರುವಂಥ ಸೌಂದರ್ಯ ನಗರಿ ಸಿರಿನಗರಿ ಬೆಂಗಳೂರು. ಹಾಗಾಗಿ ಬೆಂಗಳೂರು ಗ್ರಾಮೀಣ ಭಾಗದ ಅಪರೂಪವಾಗಿರುವಂಥ ಒಂದು ತಾಲೂಕು ಮಾಗಡಿ. ನೋಡಿ, ಗಡಿ ಮಾಗಡಿ, ಒಂದೊಂದು ಊರಿಗೆ ಒಂದೊಂದು ರೀತಿಯ ವಿಶಿಷ್ಟವಾದ ಹೆಸರುಗಳಿದ್ದಾವೆ. ಆ ಹೆಸರುಗಳ ಹಿಂದೆ ಆ ಊರಿನ ಜೀವನ ಸಂಸ್ಕೃತಿ ಅಡಕವಾಗಿರುತ್ತದೆ. ಅಂತಹ ಮಾಗಡಿ ತಾಲೂಕಿನೊಳಗ ಒಂದು ಅಪರೂಪದ ಪುಟ್ಟ ಗ್ರಾಮ, ಆ ಊರಿನ ಹೆಸರು ವೀರಾಪುರ. ಹೆಂಗ ಈ ಊರಿಗೆ ಕರ್ಚಿಗನೂರು, ಹಾಗೆ ಆ ಊರಿನ ಹೆಸರು ವೀರಾಪುರ.
ಅದು ಎಷ್ಟು ವಿಶಿಷ್ಟವಾಗಿತ್ತು ಅನ್ನುವುದನ್ನ ಆ ಊರಿನ ಬಗ್ಗೆ ವರ್ಣನೆಯನ್ನು ಮಾಡಿ ಬಹಳಷ್ಟು ಜನ ಸಾಹಿತಿಗಳು ಬರೆದಾರ. ಸಿದ್ಧಗಂಗೆಯ ಪರಮ ಪೂಜ್ಯರ ಅಮೃತ ಮಹೋತ್ಸವದೊಳಗ ಅಮೃತ ಗಂಗಾ ಅಂತ ಒಂದು ಗ್ರಂಥ ಬಂತು. ಆ ಗ್ರಂಥದೊಳಗೆ ಬಹಳ ಜನ ಸಾಹಿತಿಗಳದನ್ನು ಉಲ್ಲೇಖ ಮಾಡಿದ್ದಾರೆ. ನಾನು ಬಹಳ ವರ್ಷಗಳ ಹಿಂದೆ ಓದಿದ ಆ ನೆನಪು ಇದೆ ನನಗೆ. ಆ ಅಮೃತ ಗ್ರಂಥ, ಅಮೃತ ಗಂಗಾ ಅನ್ನುವಂಥ ಗ್ರಂಥದೊಳಗೆ ಇರುವ ಮಾತುಗಳನ್ನ ಬಹಳ ವಿಶೇಷವಾಗಿ ಈ ಕವಿಗಳು ಈ ಪುರಾಣದ ನುಡಿಗಳಲ್ಲಿ ಅದನ್ನು ಬಳಸಿಕೊಂಡಾರ. ಆ ವೀರಾಪುರ ಅನ್ನೋದು ಎಲ್ಲಿತ್ತು, ಆ ಊರಿನ ವಿಶೇಷತೆ ಏನು, ಆ ಊರಿನ ವೈಶಿಷ್ಟ್ಯ ಏನು ಅನ್ನುವುದನ್ನು ಬರೆಯುವಾಗ ವೀರಾಪುರ ಆ ಗ್ರಾಮದ ಸುತ್ತಮುತ್ತ 5-6 ಕಿಲೋಮೀಟರ್ ಅಂತರದೊಳಗೆ ಬಹಳ ವಿಶೇಷವಾಗಿರುವಂತ ಶರಣರ, ಮಹಾತ್ಮರ, ಶರಣರ, ಸಂತರ ಕ್ಷೇತ್ರಗಳಿದ್ದು ಇವತ್ತು ಅದಾವ. ಅವರು ಬರದಾರ ಅದರೊಳಗೆ. ಇವತ್ತು ಪ್ರತ್ಯಕ್ಷ ನೋಡ್ಲಿಕ್ಕೆ ನಮಗೆ ಸಿಗ್ತದೆ. ಅವರು ಬರೀತಾ ಹೋಗುವಾಗ ಹೇಳ್ತಾರ ನೋಡ್ರಿ, ಇಲ್ಲಿ ಹಾಲ್ವಿ ಮಹಾಂತೇಶ್ವರ, ಆ ಕಡೆ ಬಾಗಲಕೋಟೆ ಭಾಗಕ್ಕೆ ಹೋದ್ರೆ ಚಿತ್ತರಗಿ ಮಹಾಂತೇಶ್ವರ, ಹಾಗೆ ನೀವು ಮೈಸೂರು ಪ್ರಾಂತ್ಯಕ್ಕೆ ಹೋದ್ರೆ ದೇವನೂರು ಮಹಾಂತೇಶ್ವರ, ಹಾಗೆ ಮುಂದುವರೆದು ಬೆಳಗಾವಿ ಜಿಲ್ಲೆಯೊಳಗೆ ಹೋದ್ರೆ ಮುರುಗೋಡದ ಮಹಾಂತೇಶ್ವರ, ಹಾಗೆ ವೀರಾಪುರದ ಸನಿಹದಲ್ಲಿರುವಂತ ಒಬ್ಬ ಅಪರೂಪದ ಮಹಾತ್ಮ. ಈ ಕುರಿತಾಗಿ ಸಂಶೋಧನೆ ಆಗಬೇಕು. ಅಲ್ಲೊಂದು ಮಹಾಂತೇಶ್ವರ ಗದ್ದುಗೆ ಅನ್ನುವುದದ 5-6 ಕಿಲೋಮೀಟರ್ ದೂರದೊಳಗೆ. ಎಷ್ಟು ಅದ್ಭುತ ಅಲ್ಲ? ಇವತ್ತು ಮಹಾಂತೇಶ್ವರನ ಮಠದೊಳಗ ಶಿವಕುಮಾರ ಮಹಾಸ್ವಾಮೀಜಿಯವರ ಪುರಾಣ ಪ್ರವಚನ ನಡೆದ್ರ ಅದೇ ಶಿವಕುಮಾರ ಸ್ವಾಮೀಜಿಯವರ ಅವತಾರವನ್ನು ತಾಳುವಂತ ಜನ್ಮಭೂಮಿಯಾಗಿರುವಂತ ವೀರಾಪುರದ ಸನಿಹದಲ್ಲಿ 5-6 ಕಿಲೋಮೀಟರ್ ದೂರದೊಳಗ ಮಹಾಂತೇಶ್ವರ ಗದ್ದುಗೆ ಅದ ಅಂದ್ರ ಎಷ್ಟು ವಿಶೇಷ ಇದು, ಎಷ್ಟು ವಿಶೇಷ. ಇವುಗಳನ್ನು ಬಹಳ ಭಾವನಾತ್ಮಕವಾಗಿ ಸೂಕ್ಷ್ಮವಾಗಿ ನಾವು ವಿಚಾರ ಮಾಡಬೇಕಾಗ್ತದೆ. ಆ ಮಾತುಗಳನ್ನು ಕವಿಗಳು ಬರ್ಕೋತ ಹೊಂಟಾರ. ಅಷ್ಟೇ ಅಲ್ಲ, ಬಹಳ ಜನ ಸಾಹಿತಿಗಳು ಕೂಡ ಇದರ ಕುರಿತಾಗಿ ಉಲ್ಲೇಖಗಳನ್ನು ಬೇರೆ ಬೇರೆ ಪುಸ್ತಕಗಳಲ್ಲಿ ಮಾಡಿದ್ದಾರೆ. ಅದರೊಟ್ಟಿಗೆ ಕಂಚಗಲ್ಲು ಬಂಡೆ ಮಠ ಸನಿಹದಲ್ಲಿನೇ ಇದೆ. ಬಹಳ ವಿಶೇಷವಾಗಿರುವಂಥ ಚೋಳ ಬಸವೇಶ್ವರರ ಮತ್ತು ಮರುಳ ಸಿದ್ದೇಶ್ವರರ ಸುಕ್ಷೇತ್ರಗಳು ಕೂಡ ಸನಿಹದಲ್ಲಿದ್ದಾವೆ. ಬಹಳ ವಿಶಿಷ್ಟವಾಗಿರುವಂತ ಆ ಮಠವನ್ನ ಕಂಬಾಳು ಮಠ ಅಂತ ಕರೀತಾರೆ. ಎಷ್ಟು ವಿಚಿತ್ರ ಅಂದ್ರೆ, ಈ ಪುರಾಣವನ್ನು ಬರೆದವರು ಕಂಬಾಳಿ ಮಠ, ಆ ಊರು ಸಮೀಪ ಇದ್ದಿದ್ದು ಕಂಬಾಳು ಮಠ. ಸುಮ್ಮನೆ ನಿಮ್ ತೆರೆಯೊಳಗೆ ಕಲ್ಪನಾ ಕೊಟ್ಕೋತ ಹೋಗ್ತೀನಿ ನಾನು. ಎಷ್ಟು ಅದ್ಭುತ ಅಲ್ಲ, ಎಲ್ಲೆಲ್ಲೋ ಏನೇನೋ ನಡೆದು ಹೋಗ್ಯಾವ, ಇತಿಹಾಸ ಅದು. ಅಂತ ಅಪರೂಪದ ಕಂಬಾಳು ಮಠ ಬಹಳ ವಿಶಿಷ್ಟವಾಗಿ ದಕ್ಷಿಣ ಕಾಶಿ ಎಂದು ಪ್ರಸಿದ್ಧಿಯನ್ನು ಪಡೆದಿರುವಂತ ವೀರಾಪುರದ ಸನಿಹದಲ್ಲಿರುವಂತ ವೀರಾಪುರದೊಳಗೆ ನಿಂತುಕೊಂಡು ನೋಡಿದರೆ ಕಾಣುವಂತ ಅಪರೂಪದ ಬೆಟ್ಟದಿಂದ ಕೂಡಿರುವಂತ ಪುಣ್ಯಕ್ಷೇತ್ರ ಅದು ಶಿವಗಂಗೆ, ಶಿವಗಂಗೆ, ಶಿವಗಂಗೆ ಕ್ಷೇತ್ರ. ಆ ಶಿವಗಂಗೆಯೊಳಗ ಮಹಾತಾಯಿಯ ಆರಾಧನೆ ನಡೀತದೆ. ಆ ತಾಯಿ ಹೊನ್ನಮ್ಮ ದೇವಿ. ಇಂದಿಗೂ ಕೂಡ ಆ ಕ್ಷೇತ್ರದ ಬಗ್ಗೆ ಆ ಭಾಗದ ಜನರಿಗೆ ಅತ್ಯಂತ ಶ್ರದ್ಧಾ ನಿಷ್ಠೆ. ಹಾಗಾಗಿ ವೀರಾಪುರದ ಜನಗಳೆಲ್ಲ ಆ ಕ್ಷೇತ್ರಕ್ಕೆ ಹೋಗಿ ತಮ್ಮ ಭಕ್ತಿಯನ್ನ ಅರ್ಪಣೆ ಮಾಡಿ ಬರುವಂತ ಬಹಳ ವಿಶೇಷವಾಗಿರುವಂತ ಹೊನ್ನಮಾಂಬ ಪುಣ್ಯಕ್ಷೇತ್ರ. ಇವತ್ತಿಗೂ ಶಿವಗಂಗೆ ಹೊನ್ನಮ್ಮ ದೇವಿಯ ಗವಿಮಠ ಅನ್ನುವಂಥ ಮಠ ಇದೆ. ಆ ಮಠಕ್ಕೊಬ್ಬರು ಪರಮ ಪೂಜ್ಯರು ಇವತ್ತು ಅಧಿಕಾರಿಗಳಾಗಿದ್ದಾರೆ. ಇವತ್ತು ಆ ಎಲ್ಲ ಮಠದ ಕಾರ್ಯಕ್ರಮಗಳಿಗೆ ಸಿದ್ಧಗಂಗೆಯ ಮಠದ ಪೂಜ್ಯರೇ ಸಾನ್ನಿಧ್ಯವನ್ನು ವಹಿಸಿಕೊಂಡು ಆ ಕಾರ್ಯಕ್ರಮವನ್ನ ಮಾಡ್ತಾರೆ ಅನ್ನೋದು ಒಂದು ಇತಿಹಾಸ. ನೋಡಿ, ಅದು ವೀರಾಪುರ ಎಷ್ಟು ವಿಶಿಷ್ಟವಾದ ಊರು ಅಂದ್ರೆ ಪ್ರಕೃತಿಯ ಹಸಿರು ಸೌಂದರ್ಯದಿಂದ ಕೂಡಿರುವಂತ ಊರು, ಬಹಳ ಸುಂದರವಾದ ಊರು. ನಾನು ಉದ್ದೇಶಪಟ್ಟು ನೋಡುವ ಸಲುವಾಗಿ ಆ ಊರಿಗೆ ಹೋಗಿ ಬಂದವನು. ಕಾರಣ ಏನು ಅಂದ್ರೆ, ಒಬ್ಬ ಪರಮಶಿವಯೋಗಿ ಹುಟ್ಟಿದ ಊರು ಅದು ಹೆಂಗಿರ್ತದ ಅನ್ನೋದನ್ನು ನೋಡೋದೇ ಒಂದು ಆನಂದ ಅಲ್ಲ. ಈಗ ಸಿದ್ಧಗಂಗೆಯ ಪರಮ ಪೂಜ್ಯರ ಭಾವಭಕ್ತಿಯನ್ನು ಒಪ್ಪಿರುವಂತ ಜನಗಳು ಅಲ್ಲೆಲ್ಲ ಹೋಗಿ ಅವರ ಜನ್ಮಸ್ಥಳದ ಮನೆಯ ಮುಂಭಾಗದೊಳಗೆ ಏನೆಲ್ಲ ಬದಲಾವಣೆಗಳನ್ನು ಮಾಡ್ಯಾರ, ಅವರ ಅಪರೂಪವಾಗಿರುವಂಥ ಮೂರ್ತಿಯನ್ನು ಪ್ರತಿಷ್ಠಾಪನೆ ಮಾಡ್ಯಾರ, ಬಹಳ ಸುಂದರವಾಗಿರುವಂಥ ಗಾರ್ಡನ್ಗಳನ್ನು ತಯಾರು ಮಾಡ್ಯಾರ. ಪ್ರಕೃತಿಯ ಮಡಿಲಿನಲ್ಲಿ ಇರುವಂಥ ವೀರಾಪುರ. ವೀರಾಪುರ ನೋಡಿ, ವೀರಾಪುರದೊಳಗೆ ಇರುವವರೆಲ್ಲರೂ ಕೂಡ ಎಂಥವರಿದ್ರು ಅಂದ್ರೆ ಎಲ್ಲರೂ ಕೃಷಿ ಕಾಯಕವನ್ನ ಮಾಡುವಂತ ಜನಗಳು. ಕಾರಣ, ನಮ್ಮಲ್ಲಿ ಭಾರತ ದೇಶದೊಳಗ 6 ಲಕ್ಷಕ್ಕೂ ಮೇಲ್ಪಟ್ಟು ಹಳ್ಳಿಗಳು ಬರ್ತಾವೆ ಈ ದೇಶದೊಳಗೆ. ಅಂತ ಅಪರೂಪದ ಹಳ್ಳಿಗಳಲ್ಲಿ ಮೂಲ ಕಸುಬು ಏನು ಅಂದ್ರೆ ಒಕ್ಕಲುತನ. ಅದು ಉತ್ತರ ಕರ್ನಾಟಕವೇ ಇರಲಿ, ಅದು ದಕ್ಷಿಣ ಕರ್ನಾಟಕವೇ ಇರಲಿ, ಅದು ಬಯಲು ಸೀಮೆಯೇ ಇರಲಿ, ಅದು ಮಲೆನಾಡೇ ಇರಲಿ, ಈ ಎಲ್ಲ ಭಾಗದೊಳಗ ನಾವು ಈ ರಾಜ್ಯದೊಳಗ, ಈ ನಾಡಿನೊಳಗ, ಕನ್ನಡ ನಾಡಿನೊಳಗ ನಾವು ಕಾಣೋದೇನು ಅಂದ್ರೆ ಈ ನಾಡು ಕರುನಾಡು, ಕೃಷಿಕರ ನಾಡು, ಒಕ್ಕಲಿಗರ ನಾಡು. ಒಕ್ಕಲುತನವೇ ಈ ನಾಡಿನ ಮೂಲ ಕಸುಬು, ಬದುಕಿನ ಸತ್ಯ. ಕೃಷಿಕೋ ನಾಸ್ತಿ ದುರ್ಭಿಕ್ಷಂ ಅನ್ನುವಂಥ ಮಾತನ್ನು ಸಂಸ್ಕೃತದೊಳಗೆ ಹೇಳಿದ್ರು. ಎಲ್ಲಿ ಕೃಷಿ ಇರ್ತದ ಅಲ್ಲಿ ದುರ್ಭಿಕ್ಷೆ ಬರಲಿಕ್ಕೆ ಸಾಧ್ಯವೇ ಇಲ್ಲ ಅನ್ನುವಂಥ ಸತ್ಯ ಒಂದು ಕಡೆ. ಆ ಸತ್ಯವನ್ನು ತಿಳ್ಕೊಂಡು ಸರಿಯಾಗಿ ಒಕ್ಕಲಿಗರಾಗಿರುವಂಥವರು ಪ್ರಾಮಾಣಿಕತನದಿಂದ ಆಲೋಚನೆ ಮಾಡಿ ಕಾಯಕ ಮಾಡಿದರೆ ನಿಜವಾಗಲೂ ದುರ್ಭಿಕ್ಷೆ ನಮಗಿಲ್ಲ. ಯಾಕೆ ಇವತ್ತು ಆಧುನಿಕ ಜಗತ್ತಿನೊಳಗ ನಮಗೆ ದುರ್ಭಿಕ್ಷ ಕಾಡ್ತಾ ಇದೆ ಅಂದ್ರೆ ನಮ್ಮ ಆಸೆಗಳು ಹೆಚ್ಚಾಗ್ಯಾವ, ನಮ್ಮ ಆಲೋಚನೆಗಳು ಹುಚ್ಚಾಗ್ಯಾವ. ಒಂದ ಬೆಳೆಯೊಳಗ ನಾವು ಕೋಟಿ ಗಳಿಸ್ಬೇಕನ್ನೋ ಹುಚ್ಚು ನಮಗೆ ಬಂದದ. ಭೂಮಿ ಎಟ್ಟು ಕೊಡಬೇಕು ಅಟ್ಟ ಕೊಡ್ತದ. ಆದ್ರೆ ನಮ್ಮೊಳಗೆ ಇರುವ ಲಾಲಸೆಗಳು ಇವತ್ತು ಒಕ್ಕಲಿಗರ ಬದುಕಿನೊಳಗ ಸಮಸ್ಯೆಗಳನ್ನ ಒಂದು ಕಡೆ ತಂದು ಒಡ್ಡಿದ್ರೆ ಪ್ರಕೃತಿಯ ವೈಪರೀತ್ಯದಿಂದ ಏನೇನೋ ಸಮಸ್ಯೆಗಳು ಇವತ್ತಾಗ್ತಾ ಇದ್ದಾವೆ. ನೋಡಿ, ಅಕಾಲ ಮಳೆ ಇವತ್ತು ನ್ಯೂಸಿನೊಳಗ ಪತ್ರಿಕೆಯೊಳಗ ನೀವು ನೋಡ್ತೀರಿ. ಇವತ್ತಿನಿಂದ ಶುರುವಾದದ್ದು 10 ದಿನ ಬಿಡಂಗಿಲ್ಲ ಅಂತ ಸುದ್ದಿ ಮಾಡ್ಯಾರ ಹವಾಮಾನ ಇಲಾಖೆಯವರು. ಪರಿಸ್ಥಿತಿ ಎಷ್ಟು ಗಂಭೀರ ಅದ ಅಂದ್ರೆ ನಿನ್ನೆ ನಾವು ಕರ್ಚಿನೂರಿಗೆ ಬರೋ ಮುಂದನ ಎಲ್ಲಾ ಗದ್ದಿ ನೋಡ್ಕೋತ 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 ಬಂದಿವಿ. ಈಗೆಲ್ಲ ಒಳ್ಳೊಳ್ಳೆ ಮಲಿಗ್ಯಾವ, ತೆನೆ ಹೊಡೆದು ಇನ್ನೇನು ಫಸಲು ಬರುವ ಕಾಲದೊಳಗ ನೀವೆಲ್ಲ ಎಷ್ಟು ತಯಾರಾಗಿ ಕುಂತೀರಿ ಎಂದು 7ನೇ ತಾರೀಕು 8ನೇ ತಾರೀಕು ಮುಗಿದಿತ್ತು, ಜಾತ್ರೆ ಮುಗಿಸೀವಿ ಎಂದು ಭತ್ತ ಕೊಯ್ದೀವಿ ಅನ್ನುವಂತ ಆನಂದದೊಳಗೆ ನೀವೆಲ್ಲ ಅದೀರಿ. ರೆಡಿ ಅದ, ಈಗ ತಯಾರಿ ಅದ. ಆದ್ರೆ ಏನ್ ಮಾಡೋದು, ಹಿಂಗ ಅವಮಳೆ ಆದಾಗ ಬೆಳೆಗಳು ಕುಂಠಿತ ಆಗಿ ತೊಂದರೆಯಾಗಿ ಹಾಳಾಗಿ ಹೋಗ್ತಾವ. ಈ ನೀರಾವರಿ ಭಾಗದೊಳಗ ಈ ರೀತಿ ವ್ಯತ್ಯಾಸ ಆದ್ರೆ ಆ ಕಡೆ ಬಯಲು ಸೀಮೆಗೆ ನೀವು ಬಂದ್ರೆ ಈ ವರ್ಷ ತೊಗರಿ ಬೆಳೆ ಹಿಂಗದಲ್ಲ, ಯಾರ್ಯಾರು ಹೊಲದಾಗ ತೊಗರಿ ಬೆಳೆದಾರ ಅವ್ರಿಟ್ಟು ಖುಷಿಯೊಳಗದಾರ. ಈ ವರ್ಷದ ಬೆಳೆ ನಮ್ದು 8-10 ವರ್ಷದ ಸಾಲನೇ ತೀರಿಸ್ತದ ಅನ್ನುವಟ್ಟು ಖುಷಿಯೊಳಗದಾರ. ಆದ್ರ ಈ ಮಳೆರಾಯನ ಅವಕೃಪೆಯಿಂದ ಅತಿ ಮಳೆ ಆತು ಅಂದ್ರೆ ಚಂದ ಹೂ ಬಿಟ್ಟು ಹೂಗಳೆಲ್ಲ ಉದುರಿ ಉದುರಿ ನೆಲಕ್ಕೆ ಬಿದ್ರೆ ಎಲ್ಲಿ ತೊಗರಿ? ಹೆಸರು ಬೆಳೆದ ಲಾಭ ಪಡಿಬೇಕು ಅನ್ನೋ ಹುಚ್ಚಿನೊಳಗಿದ್ದಾಗ ಅತಿ ಮಳೆಯಾಗಿ ಹೆಸರ ಹೋತು ಎಲ್ಲ ಕಡೆ. ಕಣ್ಣೀರು ಹಾಕಿದ್ರು ರೈತರು. ಏನು ಮಾಡಂಗಿಲ್ಲ. ನಾವು ಅದನ್ನು ನಂಬಿ ಬದುಕುವಂಥವರಿಗೆ ಪ್ರಕೃತಿ ಸಾಥ್ ಕೊಡಬೇಕು, ನಾವು ಮಾಡುವ ಕೃಷಿ ನಮಗೆ ಸಾಥ್ ಕೊಡಬೇಕು. ಇವತ್ತು ರೈತರ ಬದುಕಿನ ಪರಿಸ್ಥಿತಿ ಎಷ್ಟು ವಿಚಿತ್ರ ಆಗ್ಯದಂದ್ರ, ಬಹುಶಃ ಹೊಲದೊಳಗೆ ಏನೆಲ್ಲ ಮಾಡಿದ್ರು ಕೂಡ ಕೂಲಿ ಆಳುಗಳನ್ನು ಹುಡುಕಾಕ್ ಹೋದ್ರೆ ಇವತ್ತು ಯಾರೂ ಕೆಲಸಕ್ಕೆ ಬರುವವರಿಲ್ಲ. ಎಲ್ಲರೂ ಬೆಂಗಳೂರು ನೋಡ್ಬೇಕನ್ನೋರ ಹೆಚ್ಚಾಗ್ಯಾರ ಎಲ್ಲ ಊರಾಗ. ದೊಡ್ಡ ಫಜೀತಿ ಅದು. ಹಂಗಾಗಿ ಒಕ್ಕಲಿಗ ನಿತ್ಯವೂ ಕೂಡ ಕಷ್ಟಪಡುವಂತ ವ್ಯವಸ್ಥೆ. ಯಾಕಂದ್ರೆ ನಾನು ಪಕ್ಕ ಒಕ್ಕಲಿಗ ಆಗಿ ಕಾಯಕ ಮಾಡ್ತಾ ಇದ್ದೀನಿ, ನನಗೆ ಈ ಅನುಭವ ಅದಾವ. ಈಗೆಲ್ಲ ಸಿಗೋದಿಲ್ಲ, ಬಹಳ ಕಷ್ಟ ಅದ. ಎಲ್ಲೋ ಹೋಗಿ ಕೆಲಸ ಮಾಡ್ತೀವಿ ಅಂತಾರೆ, ಇಲ್ಲಿ ಬರೋರಿಲ್ಲ. ಒಂದು ಕಾಲ ಹಿಂಗಿತ್ತಲ್ಲ ನಮ್ಮ ಹಿರಿಯರ ಕಾಲದೊಳಗ, ಒಬ್ರಿಗೊಬ್ರು ಮುಯ್ಯ ಅಂತ ಹೋಗಿ ಅವ್ರ ಹೊಲದೊಳಗೆ ಇವರು, ಇವ್ರ ಹೊಲದೊಳಗೆ ಅವರು ಕೆಲಸ ಮಾಡಿ ಬದುಕನ್ನ ಕಟ್ಟಿಕೊಂಡು ಸಮೃದ್ಧವಾಗಿ ರಾಶಿಯನ್ನು ಮಾಡಿಕೊಂಡು ಊರಿನೊಳಗಿರುವಂತ ಎಲ್ಲ ಆಯಿಗಾರರಿಗೆ ಹಂಚಿಕೊಂಡು ತಾವೂ ಆನಂದವಾಗಿ ಆ ಊರನ್ನ ತಮ್ಮ ಒಳಗ ಇಟ್ಕೊಂಡು ಖುಷಿ ಪಡುವಂತ ಒಂದು ಕಾಲ ಬೇರೆ ಇತ್ತು. ಇವತ್ತು ನಾವೆಲ್ಲ ನೂರೆಂಟು ಆಸೆಗಳನ್ನ ಬದುಕಿನೊಳಗೆ ತುಂಬಿಕೊಂಡು ಇವತ್ತೇನೇನೋ ಮಾಡ್ತಾ ಇದ್ದೇವೆ. ಹಾಗಾಗಿ ಈ ನಾಡಿನೊಳಗೆ ಅದೆಲ್ಲ ಹೆಚ್ಚು ಕಡಿಮೆ ಆಕೋತ ಹೊಂಟದ. ಆದ್ರೆ ನೂರಾರು ವರ್ಷಗಳ ಹಿಂದಿನ ಚರಿತ್ರೆಯನ್ನ ನಾವು ಕೇಳ್ತಾ ಇರುವುದರಿಂದ ವೀರಾಪುರದೊಳಗ ಕೃಷಿ ಕಾಯಕವನ್ನೇ ಮೂಲವಾಗಿಟ್ಟುಕೊಂಡು ಅಲ್ಲಿಯ ಜನಗಳು ಕೃಷಿ ಉತ್ತಮ, ನಮ್ಮ ಹಿರಿಯರು ಹೇಳುವ ಮಾತು, ಕೃಷಿ ಉತ್ತಮ, ವ್ಯಾಪಾರ ಮಧ್ಯಮ, ನೌಕರಿ ಕನಿಷ್ಠ ಅನ್ನುವಂಥ ಕಾಲ ಅದು ಶತಮಾನಗಳ ಹಿಂದೆ ನಮ್ಮ ಹಿರಿಯರ ಕಾಲಕ್ಕೆ. ಇವತ್ತು ಅದು ಉಲ್ಟಾ ಆಗಿದೆ. ಅದು ಎಷ್ಟು ಉಲ್ಟಾ ಆಗ್ಯದಂದ್ರ ನೌಕರಿ ಶ್ರೇಷ್ಠ ಆಗ್ಯದ, ವ್ಯಾಪಾರ ಮಧ್ಯಮನ ಅದ, ಅದು ತನ್ನ ಸ್ಥಾನವನ್ನು ಕಳ್ಕೊಂಡಿಲ್ಲ, ಅಲ್ಲೇ ಅದಾರವರು ಮಧ್ಯಮ. ನೌಕರಿ ಉತ್ತಮ, ಒಕ್ಕಲುತನ ಕೃಷಿ ಅದು ಕನಿಷ್ಠ ಆಗಿ ಕುಂತದ. ಎಷ್ಟು ಕೆಟ್ಟ ವಿಚಾರ ಮಾಡುವ ಜನಗಳ ನಾವು ಹುಟ್ಟಿವಿ ಅಂದ್ರೆ, ಒಕ್ಕಲಿಗರ ಮನೆಯಾಗಿರೋ ಹುಡುಗಿಯನ್ನ ಒಕ್ಕಲುತನದ ಮನೆ ಕೊಡಾಕ ನಾವು ತಯಾರಿಲ್ಲ. ಎಷ್ಟು ವಿಚಾರ ಮಾಡಾಕತ್ತೀವಿ ಅಂದ್ರೆ, ಹುಡುಗಿಯ ನೌಕರಿ ಮಾಡ್ತಾನೇನು, ಹೌದ್ರಿ, ನೌಕರಿ ಮಾಡ್ತಾನ್ರಿ ಅವ, ಬೆಂಗಳೂರಾಗ ಒಂದು ಆಫೀಸ್ನಾಗ ಕಸ ಬಳಿತಾನ, ಹಿಂಗಿದ್ರು ಕೊಡ್ತಾರ. ತನ್ನ ಹೊಲ್ದಾಗ ತಾ ಕಸ ಬಳದು ಚಲೋ ಒಕ್ಕಲತನ ಮಾಡೋಗ ಮಗಳು ಕೊಡೋರಿಲ್ಲ. ಇವತ್ತು ಒಕ್ಕಲಿಗರಿಗೆ ಕನ್ಯಾ ಸಿಗವಲ್ವು, ಗೋಳಾಡ್ತಾವ, ಯಪ್ಪ 100 ಎಕರೆ ಅದ, ಸೊಸಿನ ಬರವಲ್ಲು, ಕೊಡೋರಿಲ್ಲ. ಅಂದ್ರೆ ಹೆಂಗಿದೆ ನಮ್ಮ ವ್ಯವಸ್ಥೆ ಅನ್ನೋದಕ್ಕೆ ನಿಮ್ ಜೊತೆಗೆ ಈ ಮಾತುಗಳನ್ನು ಹಂಚಿಕೊಳ್ತಾ ಇದ್ದೀನಿ. ಆ ಕಾಲದೊಳಗ ಕೃಷಿಕ ಪರಂಪರೆಯ ಊರಾಗಿರುವಂತ ವೀರಾಪುರದೊಳಗ ಕೃಷಿ ಕಾಯಕವನ್ನೇ ನಂಬಿಕೊಂಡು ಗುರುಲಿಂಗ ಜಂಗಮದ ಭಕ್ತಿಯನ್ನ ಮಾಡ್ತಾ ಅಪರೂಪದ ವ್ಯಕ್ತಿತ್ವವನ್ನ ರೂಢಿಸಿಕೊಂಡು ಬದುಕುವಂತ ಒಬ್ಬ ಅಪರೂಪದ ಭಕ್ತ ಪರಂಪರೆಯ ಮನೆತನದ ಶರಣಜೀವಿಯಾಗಿರುವಂಥವರು ಹೊನ್ನಪ್ಪ ಗೌಡರು. ಅವರ ಹೆಸರು ಹೊನ್ನಪ್ಪ ಗೌಡರು. ನೋಡ್ರಿ ಎಷ್ಟು ಚಂದದ. ವೀರಾಪುರದ ಸಮೀಪ ಹೊನ್ನಮಾಂಬೆ, ಆ ಸುತ್ತಮುತ್ತ ನೀವು ಹೋಗ್ರಿ, ಇವತ್ತಿಗೂ ಪ್ರೆಸೆಂಟ್ ಎಲ್ಲ ಹಳ್ಳ್ಯಾಗ 100 ಜನ ಹೊನ್ನಪ್ಪನವ್ರು ಸಿಗ್ತಾರ, ಹೊನ್ನಮ್ಮನವ್ರು ಸಿಗ್ತಾರೆ. ಯಾಕಂದ್ರೆ ಆ ದೈವದ ಆ ಭಾಗದ ಅಪರೂಪದ ಭಕ್ತಿಯ ನೆಲೆ ಅದು. ಇವತ್ತು ನೋಡ್ರಿ, ಕರ್ಚಿಗನೂರಾಗ ಮನ್ಯಾಗ ಒಬ್ಬೊಬ್ಬರು ಮಹಾಂತೇಶಿಗಳು ಸಿಗ್ತಾರೆ, ಮನೆಗೆ ಒಬ್ಬೊಬ್ಬರು ರುದ್ರಮುನಿ ಸಿಗ್ತಾರೆ. ಯಾಕಂದ್ರೆ ಅದು ಭಕ್ತಿ. ನೀವು ಇಳಕಲ್ ಭಾಗಕ್ಕೆ ಬಂದ್ರೆ ಅಲ್ಲಿ ಮಹಾಂತೇಶಿಗಳು ಸಿಗ್ತಾರೆ, ನೀವು ಬಾಗೇವಾಡಿ ಭಾಗಕ್ಕೆ ಬಂದ್ರೆ ಎಲ್ಲ ಬಸವರಾಜ ಬಸವಪ್ಪಗಳು ಸಿಗ್ತಾರೆ. ಅದು ಆಯಾ ಭಾಗದ ವಿಶಿಷ್ಟತೆ ಅದು. ನೋಡಿ, ಆ ವ್ಯವಸ್ಥೆಯೊಳಗ ಕೃಷಿ ಮನೆತನದ ಕಾಯಕವನ್ನ ಮಾಡಿ ಬದುಕುವಂತ ಹೊನ್ನಪ್ಪಗೌಡ, ಹೊನ್ನಪ್ಪ ಪಟೇಲ್ ಈ ಶಬ್ದಗಳಿಂದ ಗೌರವಿಸುವಂತ ಒಬ್ಬ ವಿಶಿಷ್ಟ ವ್ಯಕ್ತಿ. ಆ ಅಪರೂಪದ ವ್ಯಕ್ತಿಯ ಧರ್ಮಪತ್ನಿಯಾಗಿ ಆತನಿಗೆ ಬಾಳನ್ನ ಕೊಟ್ಟಿರುವಂತ ಒಬ್ಬ ಮಹಾಮಾತೆ ಅಂದ್ರೆ ಆ ತಾಯಿ ಗಂಗಮ್ಮ, ಗಂಗಮ್ಮ, ಗಂಗಮ್ಮ. ಎರಡೂ ಹೆಸರು ಎಷ್ಟು ಚಂದದಾವ. ಹೊನ್ನು ಅಂದ್ರೆ ಬಂಗಾರ, ಹೊನ್ನಪ್ಪ ಬಂಗಾರದಂತ ಅಂತ ಅರ್ಥ. ಹೆಸರಿಗೆ ತಕ್ಕಂಗ ನಿಜವಾಗ್ಲೂ ಹೊನ್ನಪ್ಪನೇ ಆಗಿದ್ದ ಆ ಪುಣ್ಯಾತ್ಮ. ಹೆಸರು ಹೆಂಗಿರ್ತದ ಹಂಗ ಬದುಕಿರ್ಬೇಕ್ರಿ. ದಾನಪ್ಪ ಹೆಸರು, ಯಾರಿಗೂ ಒಂದು ಹನಿ ನೀರು ದಾನ ಮಾಡಿಲ್ಲಪ್ಪ, ಹಿಂಗಿದ್ರೆ ಹೆಸರು ದಾನಪ್ಪ, ಯಾರಿಗೂ ಎಂದು ಕೈ ಎತ್ತು ಕೊಟ್ಟಿಲ್ಲ. ಹೆಸರು ದಾನಪ್ಪ ತಗೊಂಡು ಮಾಡೋದೇನದು, ಮಾಡೋದೇನದ ಹೇಳಿ. ಸರಸ್ವತಿ ಹೆಸರಿಟ್ಟಾರ ಪಾಪ ಹಣದವರು, ಸಾಲಿಗೆ ಹೋಗಿಲ್ಲ, ಹೆಸರು ಸರಸ್ವತಿ.
ಸಾಲಿ ಮುಂದೆ ಅಡ್ಡಾಡಿ, ಹಿಂದೆ ಅಡ್ಡಾಡ, ಹೆಸರು ಸರಸ್ವತಿ ಮಾಡ್ತೀರಿ. ಹೆಸರಿಗೆ ತಕ್ಕಂತೆ ಬದುಕಾದರೂ ಇರಬೇಕಲ್ಲ. ಹೆಸರು ಮಹಾಲಕ್ಷ್ಮಿ. ಮುಂಜಾನೆ ಎದ್ದುಗಳೇ ಕಸ ಮುಸರಿಗೆ ಹೋಗುತ್ತಾಳೆ ಇನ್ನೊಬ್ಬರ ಮನೆಗೆ, ಹೆಸರು ಮಹಾಲಕ್ಷ್ಮಿ. ಅವರ ಅನ್ಬೇಕು, ನಮ್ಮ ಮನೆಗೆ ಭಾಗ್ಯನ ಬಂದದ ಬಾರೋ ತಾಯಿ ಮಹಾಲಕ್ಷ್ಮಿ ಅಂತ. ಹಾಗಾಗಿ ಅಂತಹ ಅಪರೂಪದ ಹೊನ್ನಪ್ಪಗೌಡರ ಧರ್ಮಪತ್ನಿಯಾಗಿ ಗಂಗಮ್ಮ ವೀರಾಪುರ ಗ್ರಾಮದೊಳಗ ಬದುಕನ್ನ ಕಳೀತಾ ಇರುವಾಗ ಅವರ ಬದುಕಿನೊಳಗ ಮುಂದೆ ಏನಾಗುತ್ತದೆ ಎನ್ನುವುದನ್ನು ಮತ್ತೆ ನಾಳೆ ದಿನದ ಪುರಾಣ ಪ್ರವಚನದಲ್ಲಿ ನಾವು ನೋಡೋಣ ಅನ್ನುವಂಥ ಮಾತನ್ನು ಹೇಳ್ತಾ.